ಹಾಯ್ ಫ್ರೆಂಡ್ಸ್, ಮೆಣಸಿನ ಪಜ್ಜಿ ಅಂತ ಮಾಡ್ತಾಯಿರೋದು ಇದನ್ನ. ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೀನಿ, ಸಾಂಬಾರು ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಈ ಕಡೆ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ನೆನೆಸಿಟ್ಕೊಳ್ಳಿ ಸಾಕು. ಈ ಕಡೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಸುಟ್ಕೊಬೇಕು. ಹಂಗೇನು ಸುಟ್ಕೊಬೋದು, ಬೇಕಾದ್ರೆ ಒಂದು ಬಾಣಲಿಗೆ ಹಾಕ್ಕೊಂಡು ಬೇಕಾದ್ರೆ ನೀಟಾಗಿ ಸುಟ್ಕೊಬೋದು. ನೀಟಾಗಿ ಚೆನ್ನಾಗಿ ಸುಟ್ಕೊಳ್ಳಿ, ಜಾಸ್ತಿ ಏನು ಸುಡಬೇಡಿ, ಸ್ವಲ್ಪ ಉರಿ ಕಮ್ಮಿಲಿ ಇಟ್ಕೊಂಡು ಸುಟ್ಕೊಳ್ಳಿ. ಈಗ ಸುಟ್ಕೊಂಡ್ರಲ್ಲ, ಅದು ಬಾಣಲಿ ಬೆಚ್ಚಗಿರುತ್ತೆ, ಅದರೊಳಗಡೆನೆ 1.5 ಸ್ಪೂನ್ ಇಲ್ಲ 2 ಸ್ಪೂನ್, ನಿಮಗೆ ಎಷ್ಟು ಬೇಕಷ್ಟು ಖಾರ ಪುಡಿ ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಬಿಟ್ಟು ಹಾಗೆ ಬೆಚ್ಚಗೆ ಮಾಡ್ಕೊಳ್ಳಿ. ಆ ಬಾಣಲಿ ಬೆಳ್ಳುಳ್ಳಿ ಸುಟ್ಟಿರ್ತೀವಲ್ಲ, ಅದರಲ್ಲಿ ಬೆಚ್ಚಗಿರುತ್ತೆ. ಈಗ ಇದನ್ನ ಇಲ್ಲಿ ಇಟ್ಕೊಂಡಿದ್ದೀನಲ್ಲ, ಕಾಯಿ ತುರಿ, ಸಾಂಬಾರು ಸೊಪ್ಪು, ಬೆಳ್ಳುಳ್ಳಿ, ಖಾರ ಪುಡಿ, ಅಕ್ಕಿ 2 ಸ್ಪೂನು ಇಲ್ಲ 1 ಸ್ಪೂನ್ ನೆನೆಸಿಟ್ಕೊಂಡಿದ್ದೀನಿ. 2 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ನೀವು ಜಾಸ್ತಿ ಜನ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಒಂದು 4 ಜನ ಅಂದರೆ 2 ಸ್ಪೂನ್ ಹಾಕ್ಕೊಳ್ಳಿ. ಈಗ ಅದರೊಳಗಡೆಗೆ ಅಕ್ಕಿ, ಸಾಂಬಾರು ಸೊಪ್ಪು, ಕಾಯಿ ತುರಿದಿಟ್ಕೊಂಡಿದ್ದೀನಿ ಅರ್ಧ ಕಾಯಿ ತುರಿ, ಜೀರಿಗೆ, ಖಾರದ ಪುಡಿ, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೋಬೇಕೀಗ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಚಟ್ನಿಗೆ ರುಬ್ತೀವಲ್ಲ ಆ ಥರ ರುಬ್ಕೊಳ್ಳಿ ಸಾಕು. ಈಗ ರುಬ್ಕೊಳ್ಳಿ. ರುಬ್ಬಿದ್ದೀನಿ. ಈಗ ಇದನ್ನ ಒಂದು ತಪ್ಪಲಿ ತಗೊಳ್ಳಿ, ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಿಡಿಲಿ ಒಂಚೂರು, ಸಿಡಿತಿದ್ದಂಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಈಗ ಅದರೊಳಗಡೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಈಗ ರುಬ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಕೊಳ್ಳಿ.
ಆ ಜಾರೊಳಗಡೆನೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ನಿಮ್ಗೆ ಎಷ್ಟು ಜನ ಇದ್ದೀರ ಅಷ್ಟು ಜನ ನೋಡಿಕೊಂಡು ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ತೆಳ್ಳಗೆ ಇರಲಿ ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಅದೇ ಜಾರಲ್ಲಿ ಒಂದು ಜಾರ್ ಪೂರ್ತಿ ನೀರು ಹುಯ್ತಾ ಇದ್ದೀನಿ ನಾನು. ನೋಡಿ, ಇಷ್ಟಿದೆ ಸಾಕು ನಮಗೆ. ಚೂರು ಗಟ್ಟಿ ಆಯಿತು ಅನಿಸಿದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದು. ಇವಾಗ ಸರಿ ಆಯಿತು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಜಾಸ್ತಿ ಹಾಕಬೇಡಿ, ಇದು ಉಪ್ಪು ಉಪ್ಪಾಗ್ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕಮ್ಮಿ ಉರಿಲೇ ಬೇಯಿಸ್ಕೊಬೇಕು, ಇಲ್ಲಾಂದರೆ ಉಕ್ಬಿಡುತ್ತೆ ಇದು. ನಾವು ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಉಕ್ಬಿಡುತ್ತೆ. ನೋಡಿ ಇಲ್ಲಿ ನಾನು ತಿರ್ಗಿಸ್ದಂಗೆ ತಿರ್ಗಿಸ್ದಂಗೆ ಮತ್ತೆ ಉಕ್ತಾನೆ ಇದೆ ಅದು. ತೀರಾ ಕಮ್ಮಿ ಉರಿ ಮಾಡ್ಕೊಂಡ್ರೂ ಉಕ್ಬಿಡುತ್ತದು. ನೋಡ್ಕೊಂಡು ನೀಟಾಗಿ ಅದೊಂಚೂರು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂತಲ್ಲ, ಈಗ ಬೆಂದಿದೆ. ಇನ್ನೊಂದು 10 ನಿಮಿಷ ಬೇಕಂದರೆ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಸಾಕು. ನೋಡಿ, ಅದ್ರ ಮುಂದೆನೇ ಇರಬೇಕು, ಉಕ್ಬಿಡುತ್ತಿಲ್ಲ ಅಂದರೆ. ಚೆನ್ನಾಗಿ ಕುದಿ ಬಂದು ಬೆಂದೈತೆ. ಇವಾಗ ಆಫ್ ಮಾಡ್ಕೊಳ್ಳಿ ಸಾಕು. ಮುದ್ದೆ ಇದ್ರ ಜೊತೆ ಮುದ್ದೆ ಸೂಪರಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಬೋದು, ಇದೇನು ಕಷ್ಟ ಏನಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Bye friends.